ಹಾಡಿನ ಲಿರಿಕಲ್ ವಿಡಿಯೋ ಇವತ್ತು ನಾನು ನಿಮ್ಮ ಮುಂದೆ ಬಿಟ್ಟಿದ್ದೀವಿ. ಐದಕ್ಕೆ ಐದು ಹಾಡು ಅದ್ಭುತವಾಗಿದೆ. ಆ್ಯಂಡ್ ಅದು ಮುಖ್ಯ ಕಾರಣ ಆಗಿತ್ತು ತ್ಯಾಗರಾಜ್ ಸರ್ ಅವರು ಬ್ಯೂಟಿಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. ಇವತ್ತು ವರ್ಲ್ಡ್ ಪ್ರಾಸ್ಟಿಟ್ಯೂಟ್ ಡೇ, ಸೊ ಅವರಿಗೆ ಸಂಬಂಧಪಟ್ಟಿರೋ ಗೀತೆ ಆಗಿರೋ ಕಾರಣಕ್ಕೆ ಒಂದು ಲಿರಿಕಲ್ ವಿಡಿಯೋ ಅವ್ರಿಗೆ ಡೆಡಿಕೇಟ್ ಮಾಡಿಬಿಟ್ಟಿದ್ದೀವಿ ಇವತ್ತು. ಇನ್ನು ಹೇಳ್ಬೇಕಂದ್ರೆ ಇದರಲ್ಲಿ ಮೋಸ್ಟ್ ಫನ್ನಿಯೆಸ್ಟ್ ಥಿಂಗ್ ಅಂದರೆ ಲಿರಿಕ್ಸ್. ಯಾವುದೋ ಒಂದು ಮೂಮೆಂಟಲ್ಲಿ ಕ್ರಿಯೇಟ್ ಆಗಿದೆ ಲಿರಿಕ್ಸ್. ಇದು ತುಂಬ ಕಾಮಿಕಲ್ ಆಗಿ ತುಂಬ ಡೆಪ್ತ್ ಆಗಿ ಬರೆದಿದ್ದು ಪ್ರಮೋದ್ ಜೋಯಿಸ್ ಅವರು. ತುಂಬ ಚೆನ್ನಾಗಿ ಲಿರಿಕ್ಸ್ ಬರೆದ್ರು. ಆ್ಯಂಡ್ ಅದು ಮೋಹನ್ ಮಾಸ್ಟರ್ ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿಕೊಟ್ರು. And Swami sir every frames beautiful ಆಗಿ ಇಟ್ಟಿದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಉದ್ದೇಶ the backbone of the team Bharat sir ಅವರು. ಡೈರೆಕ್ಟರ್ ಪ್ರೊಡ್ಯೂಸರ್ ಅವರೇ ಆಗಿರೋ ಕಾರಣಕ್ಕೆ ಯಾವ ವಿಷಯಕ್ಕೂ ಕಾಂಪ್ರಮೈಸ್ ಆಗಲ್ಲ. ಯಾವುದಕ್ಕೆ ಸಿನಿಮಾಕ್ಕೆ ಏನು ಬೇಕೋ ಅದು ಫುಲ್ ಜಡ್ಜ್ಮೆಂಟ್ ವಹಿಸ್ತಾರೆ. ಎಲ್ಲೂ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಮಾಸ್ಟರ್ ಏನು ಕೇಳ್ತಾರೋ ಅದು ಕೊಡ್ತಾರೆ. ನಮ್ಮ ಕ್ಯಾಮ್ರಾಮನ್ ಸರ್ ಏನು ಡಿಮ್ಯಾಂಡ್ ಮಾಡ್ತಾರೋ ಅದನ್ನು ಕೊಡ್ತಾರೆ. ಸೊ ಬ್ಯೂಟಿಫುಲ್ ಆಗಿ ಬಂದಿದೆ. ನಮ್ಮಂಥ ಹೊಸ ಕಲಾವಿದರನ್ನ ಇಟ್ಕೊಂಡು ಅವಕಾಶ ಕೊಟ್ಟು ನಮ್ಮನ್ನು ಇಲ್ಲಿ ಕರ್ಕೊಂಡು ನಿಲ್ಸಿದ್ದಕ್ಕೆ ನಾವು ಸದಾ ಆಭಾರಿಯಾಗಿರ್ತೀವಿ ಅವರಿಗೆ. ಯಾಕಂದ್ರೆ ನನ್ನಂಥ ಸಾವಿರಾರು ಜನ ಕಲಾವಿದರು ಬೆಂಗಳೂರು ಆ್ಯಕ್ಟರ್ ಆಗಬೇಕು, ರೈಟರ್ ಆಗಬೇಕು, ಡೈರೆಕ್ಟರ್ ಆಗಬೇಕು ಅಂತ ಬರ್ತಾರೆ. ಬಟ್ ನಮಗೆಲ್ಲ ಆಗೋ ಒಂದು ಸಮಸ್ಯೆನ ಪ್ರೊಡ್ಯೂಸರ್ ಎಲ್ಲಿದ್ದಾರೆ, ನಮ್ಮನ್ನು ಯಾರು ಹಾಕುವಂತಾರೆ, ನಮ್ಮಲ್ಲಿ ಯಾರು ಬಂಡವಾಳ ಹಾಕ್ತಾರೆ, ನಮ್ಗೆ ಹೆಂಗೆ ಸಿಗ್ತಾರೆ ಅವರು, ಇದು ಯಾವಾಗಲೂ ಒಂದು ನಮಗೆ ಕಾಡುವಂಥ ಪ್ರಶ್ನೆಗಳು. ಸೊ ಈ ರೀತಿಯಲ್ಲಿ ಹೊಸ ಕಲಾವಿದರನ್ನು ಗುರುತಿಸಿ ನಮ್ಮನ್ನು ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಿ ಒಂದು ರೆಕಗ್ನೈಸೇಷನ್ ಕೊಡ್ತಿದ್ದಾರೆ. So thank you so much Bharat ಅವರಿಗೆ. ಹೊಸ ಸಿನಿಮಾಗಳು ಬರ್ತಾನೆ ಇದೆ ಕನ್ನಡದಲ್ಲಿ, ಆದರೆ ಅದು ಜಾಸ್ತಿ ನಿಲ್ತಿಲ್ಲ. ಹೊಸ ಸಿನಿಮಾಗಳು ನಿಲ್ಲಬೇಕು, ಅದು ಓಡಬೇಕು, ಅದರೊಟ್ಟಿಗೆ ನಮ್ಮಂಥ ಎಲ್ಲ ಕಲಾವಿದರು ಬೆಳಿಬೇಕು. ನಾವುಗಳು ಏನೇ ಪ್ರಯತ್ನ ಪಟ್ಟು ಮಾಡಿದ್ರು ನೀವುಗಳು ಬೆಳೆಸಿದ್ರೆ ಬೆಳವಣಿಗೆ ಅದು. ಸೊ ನಿಮ್ಮ ಕೈಯಲ್ಲಿದೆ, ಚೆನ್ನಾಗಿ ಸಪೋರ್ಟ್ ಮಾಡಿ ನೋಡಿ. Thank ಸೋಲ್ತೀವ ಅನ್ನೋದೇ ಕತೆ. ಸೋತು ಗೆಲ್ತೀವ, ಗೆದ್ದು ಸೋಲ್ತೀವ, ಕೊನೆಗೆ ಏನಾಗುತ್ತೆ ಅನ್ನೋದು ಇದು ಕತೆ. ತುಂಬ ಚೆನ್ನಾಗಿ ಕತೆ ಡಿಸೈನ್ ಮಾಡಿದ್ದಾರೆ ಭರತ್ ಅವರು. ನಮ್ಮೆಲ್ಲರ ಲೈಫಲ್ಲಿ ನಡೀತಿರುವಂಥ ಕತೆನೇ, ಆದರೆ ಅದರಲ್ಲಿ ಹೊಸತನ ಏನು ಕೊಡ್ಬೋದು, ಅದರಲ್ಲಿ ಇವತ್ತಿನ ಜನ್ರೇಷನಲ್ಲಿ ಏನಾಗ್ತಿದೆ ಅದನ್ನು ಇಟ್ಕೊಂಡು ಪ್ರೊಜೆಕ್ಷನ್ ಬೇರೆ ಥರ ಮಾಡ್ತಿದ್ದೀವಿ ಅಷ್ಟೆ. The reality.
So
ಇಷ್ಟೇನ ಕಲ್ತ್ಕೊಂಡ್ಬಂದಿದ್ದ ಮನೇಲಿ?
ಇಲ್ಲ, ಏನಾಗಿರ್ತಿತ್ತು ಸಿನಿಮಾಲಿ? ಏನಾಗಿತ್ತು?
ಸಿನಿಮಾದಲ್ಲಿ ಒಂದು ಹೆಂಗೆ ಅಂದರೆ ಕ್ಯೂಟ್ ಲವ್ ಸ್ಟೋರಿ ತೋರಿಸ್ತೀವಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ಅದು ಟ್ರಾನ್ಸ್ಫಾರ್ಮ್ ಆಗ್ತಾ ಹೋಗುತ್ತೆ, ಬೇರೆ ಥರ ಬೇರೆ ಥರ ಆ, ಏನಂತಾರೆ ಟೆಂಡೆನ್ಸಿ ತಗೊಳುತ್ತೆ, ಚೇಂಜಸ್.
ಇದು ಮೊದಲನೇ ಸಿನಿಮಾನಾ?
ಹಾಂ, ಹೌದು.
ಅದೇ ಪ್ರಿಪ್ರೇಷನ್ ಹೇಗಿತ್ತು? ಮೊದಲೇನಾದ್ರು ಟ್ರೈನಿಂಗ್ ತೊಗೊಂಡಿದ್ದೀರಾ ಹೇಗೆ?
ಅಂದರೆ ಕಂಪ್ಲೀಟ್ಲಿ ಟ್ರೈನ್ಡ್ ಅಲ್ಲ, ಕಂಪ್ಲೀಟ್ಲಿ.
ಮೈಕ್ ಮೈಕ್ ಹತ್ರ ಇಟ್ಕೊಳ್ಳಿ. ಹ್ಞೂ.
ಹ್ಞೂ, ಓಕೆ.
ಬಿಡಿ ಬಿಡಿ.
ಹ್ಞೂ I am like I done two dramas and then ಹೀಗೆ ಟ್ರೈ ಮಾಡ್ತಾ ಇದ್ದೆ ಮೂವೀಸಿಗೆ, then ಹಾಗೆ ಬಂದೆ.
ಅಲ್ಲ, ಅದೇ ಏನು ಟ್ರೈನಿಂಗ್ ತೊಗೊಂಡ್ರಾ, ಹೆಂಗೆ ಹೇಗೆ ಮಾಡಿದ್ರಿ ಅದನ್ನು ಕೇಳ್ತಿರೋದು.
ಹ್ಞೂ, ಟ್ರೈನಿಂಗ್ ತೊಗೊಂಡಿಲ್ಲ ಸರ್, ಡ್ರಾಮಾಸ್ ಮಾಡ್ತಾ ಇದ್ದೆ ಅಷ್ಟೆ.
ಯಾವ ಯಾವ ಟೀಮಲ್ಲಿ ಇದ್ರಮ್ಮ ಡ್ರಾಮಾ? ಯಾವ ತಂಡದಲ್ಲಿ ಕೆಲಸ ಮಾಡಿದ್ರಿ?
ಆ, ಶಿವಮೊಗ್ಗ ಟೀಮ್ ಸರ್, ನೀನಾಸಂ.
Thank you.
ಹೇಳಿ, ನಿಮ್ಮ ಪರ್ಫಾರ್ಮ್ ಬಗ್ಗೆ ಹೇಗೆ ಅನಿಸಿದೆ, ಹೇಗೆ ಬಂದಿದೆ, ಅದ್ರ ಬಗ್ಗೆ ಎಲ್ಲ ಹೇಳಿ.
ಹಾಂ, first of all, I am very lucky to be in this team and Bharat ಸರಿಗೆ thanks ಹೇಳ್ತೀನಿ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಕ್ಟ್ ಮಾಡೋಕ್ಕೆ. ಆಮೇಲೆ ಶೂಟಿಂಗ್ ವೈಸ್ ನಾನು ತುಂಬ ಎಂಜಾಯ್ ಮಾಡಿದೆ. We went to Uttarakhand for the shooting. Song shoot ಮಾಡಿದ್ದೀವಿ, ನಂದು ಮತ್ತು ವಿಹಾನ್ದು. ಅದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ, ಅದನ್ನು ರಿಲೀಸ್ ಮಾಡಿಲ್ಲ. ಆ್ಯಂಡ್ then ನಮ್ಮದು ಇಂಟ್ರೊಡಕ್ಷನಲ್ಲಿ ಸ್ಟೋರಿ ಸ್ಟಾರ್ಟಿಂಗಲ್ಲೇ ಒಂದು ಗಣೇಶ ಸಾಂಗ್ ಇದೆ, ಅದು ಮೋಹನ್ ಸರ್ ಅವ್ರು ಕಂಪೋಸ್ ಮಾಡ್ತಾ ಇದ್ದಾರೆ. ಮೋಹನ್ ಬಜರಂಗಿ ಈ ಸಾಂಗನ್ನು ಹೇಗೆ ಕಂಪೋಸ್ ಮಾಡಿದ್ದಾರೆ, ಅದಕ್ಕಿಂತ ಬ್ಯೂಟಿಫುಲ್ಲಾಗಿ ಬಂದಿದೆ ಅದು ಕೂಡ. ಸೊ ಅದೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಡಬ್ ಡಬ್ಬಿಂಗ್ ಆಯಿತಾ?
ಇಲ್ಲ, ಹಾಂ ಹ್ಞೂ.
ನೀವು ಮಾಡಿಲ್ಲ?
ಈಗಾಗಲೇ ನಮ್ಮ ತಂದೆಯವರು ಒಂದು ನಾಲ್ಕು ಸಿನಿಮಾ ಮಾಡಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ವಿಷ್ಣುಕಾಂತ್ ಬೀಜ ಅಂತ ಹೇಳಿ. ಸೊ ಆ ಲೆಗೆಸಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಈಗ ಸದ್ಯಕ್ಕೆ ಖೇಲಾ ಅಂತ ಹೇಳಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಖೇಲಾ ಅಂದರೆ ಇವಾಗ ನೀವು ಆಗಲೇ ಕೇಳಿದ್ರಿ ಅಲ್ಲ, ಬಾಳೆಹಣ್ಣು ಅಂತ, ಅದು ಖೇಲಾ ಅಷ್ಟೇ, ಅದು ಹಿಂದಿ ವರ್ಡು. ಇದು ಸ್ಯಾನ್ಸ್ಕ್ರಿಟ್ ವರ್ಡು ಖೇಲಾ ಅಂತ. ಸೊ ಖೇಲಾ ಅಂತ ಅಂದರೆ ಏನಂತಾರೆ, ಪ್ಲೇಯರ್ ಅಂತ ಅರ್ಥ. ಸೊ ಇಲ್ಲಿ ಯಾರು ಯಾವ ಥರ ಪ್ಲೇಯರ್ ಆಗಿರ್ತಾರೆ ಅನ್ನೋದೇ ಒಂದು ಕಂಟೆಂಟ್ ಆಗಿದೆ. ಇದರಲ್ಲಿ ಲವ್ ಸ್ಟೋರಿನೂ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಆಮೇಲೆ ಫ್ರೆಂಡ್ಶಿಪ್ ಇದೆ, ಎಲ್ಲ ಥರನೂ ಕಂಟೆಂಟು ಒಂದು ಟ್ರೈ ಮಾಡಿದ್ದೀನಿ ನಾನು. ಆಮೇಲೆ ಸಂಗೀತಾ ಭಟ್ ಅವರು, ಅವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ, ಯಾಕಂದರೆ ಅವ್ರು ಯಾವತ್ತೂ ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಹೇಳಿದ್ರು. ಸೊ ನಮ್ಮ ಸಿನಿಮಾ ನಾವು ಕತೆ ಹೇಳಿದಾಗ ಅವರು ಆಯಿತು ಮಾಡೋಣ ಡೈರೆಕ್ಟ್ರೇ, ಪರವಾಗಿಲ್ಲ, ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ, ಸೊ ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿ ಒಂದು ಸ್ಪೆಷಲ್ ಕ್ಯಾರೆಕ್ಟ್ರು ಮಾಡಿಸಿದ್ದೀವಿ. ಇವಾಗ
ಏನು special character?
Sir special character ಅದನ್ನು ರಿವೀಲ್ ಮಾಡಿಬಿಟ್ರೆ ಆಗ ಆ ಕಥೆಲಿ ಮಜಾ ಇರಲ್ಲ.
ಅವರು ಪ್ರಾಸ್ಟಿಟ್ಯೂಟ್ ಡೇ ಅಂದ್ರಲ್ಲ, ಅದಕ್ಕೋಸ್ಕರ ಕೇಳಿದೆ.
ಹಾಂ ಅದೇ ಸರ್, ನೋಡೋಣ ಸಿನಿಮಾ ನೋಡಿ.
ಅದೇ ಅದೇ ಕ್ಯಾರೆಕ್ಟರ್ ಅದು.
ಅದು ಹೌದಾ ಅಲ್ಲ ಅನ್ನೋದೇ ಸ್ಟೋರಿ ನೋಡಿ. ಅವ್ರದ್ದು ಹೌದಾ?
ಸೊ ಇವತ್ತು ಬರಬೇಕಿತ್ತು, ನಾನೇ ಬೇಡ ಮೇಡಮ್ ಇವತ್ತು ಬರಬೇಡಿ, ನಿಮ್ದೊಂದು ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ನಾನು ನಿಮ್ಮನ್ನ ಕರ್ಸ್ಕೋತೀನಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಆಲ್ರೆಡಿ ನೀವು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಫೋನ್ ಮಾಡ್ತಿದ್ದಾರೆ ಅಂತ ಮೆಸೇಜ್ ಮಾಡಿದ್ರು. ಇಲ್ಲ ಮೇಡಮ್, ನಾನು ಅದಕ್ಕೆ ಮಾತಾಡ್ತೀನಿ, ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಮೈಕ್ ಇಟ್ಕೊಂಡಾಗ ನಾನು ಹೇಳ್ತೀನಿ ಅದನ್ನು ಅಂತ ಹೇಳಿ ಆ ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ಈಗ ನೆಕ್ಸ್ಟ್ ಮಂತ್ ಅವ್ರ ಆಗಸ್ಟಲ್ಲಿ ನಾನು ಅವ್ರ ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ. ಸೊ ಅದು ಬಿಟ್ಟು ಇನ್ನು ನಮ್ಮ ತ್ಯಾಗರಾಜ್ ಸರ್ ಬಗ್ಗೆ ಹೇಳಲೇಬೇಕು. ಒಂದು ಮೂರು ಸಾಂಗ್ ಆಲ್ರೆಡಿ ನಾವು ಲೈವ್ ಮಾಡಿ ಫೈನಲ್ ಸಿಂಗರ್ಸ್ಗೆಲ್ಲ ಆಡಿಸಿ ಡಸ್ಟ್ಬಿನ್ಗೆ ಬಿಸಾಕ್ಬಿಟ್ಟಿದ್ದೀವಿ. ಇಲ್ಲ ಈ ಸಾಂಗ್ ಬೇಡ, ಅದು ಬೇಡ, ಇದು ಬೇಡ ಅಂತ ನಾವು ಒಂಥರ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಆ ಎಕ್ಸ್ಪೆರಿಮೆಂಟಲ್ಲಿ ಐದು ಸಾಂಗ್ ಕಚ್ಕೋತು. ಒಂದು ಹತ್ತು ಹನ್ನೆರಡು ಸಾಂಗ್ ಮಾಡಿರ್ಬೋದಾ ಸರ್? ಒಂದು ಹತ್ತು ಹನ್ನೆರಡು ಸಾಂಗಲ್ಲಿ ಐದು ಸಾಂಗ್ ನಾವು ಫೈನಲ್ ಮಾಡಿದ್ದೀವಿ. ಸೊ ಈ ಸಿನಿಮಾಲಿ ಐದು ಸಾಂಗ್ ಬರುತ್ತೆ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸ್ವಾಮಿ ಸರ್ ಬಗ್ಗೆ ಹೇಳಲೇಬೇಕು. ಒಂದೊಂದು ಫ್ರೇಮು ಅದ್ಭುತವಾಗಿ ತೆಕ್ಕೊಟ್ಟಿದ್ದಾರೆ. ಉತ್ತರಾಖಂಡ್ಗೆ ಹೋದಾಗ ನಾವು ಏನೂ ಪ್ಲ್ಯಾನಿಂಗೇ ಇರಲಿಲ್ಲ. ಇಲ್ಲಿಂದ ಹೋದ್ವಿ, ಇಮಿಡಿಯೇಟ್ ಟೂ ಡೇಸಲ್ಲಿ, ಟೂ ಡೇಸ್ ಬ್ಯಾಕ್ ನಾವೇನೋ ಫ್ಲೈಟ್ ಟಿಕೆಟ್ ಮಾಡಿದ್ದು. ಮಾಡಿಕೊಂಡು ಇಮಿಡಿಯೇಟ್ ಅಲ್ಲಿ ಹೋದ್ವಿ. ಅಲ್ಲಿ ನೋಡಿದ್ರೆ ಬರ್ಫ್ ನಮ್ಗೆ ಬೇಕಿತ್ತು, ಆ ಬರ್ಫ್ ಇತ್ತು. ಸೊ ಅಲ್ಲಿ ಶೂಟಿಂಗ್ ಏನು ಎತ್ತ ಪ್ಲ್ಯಾನಿಂಗೇ ಇಲ್ಲ. ನಮ್ಮ ಕಂಬಿರಾಜು ಅವರು ಅವರು ಕೊರಿಯೋಗ್ರಫಿ ಮಾಡಿದರು ಆ ಸಾಂಗ್ನ. ಅಲ್ಲಿ ನಮಗೆ ಅದ್ಭುತವಾಗಿ ತೆಗೆದುಕೊಟ್ಟಿದ್ದಾರೆ. ಒಂದೊಂದು ಶಾರ್ಟ್ಸು ಸೂಪರ್ ಆಗಿದೆ. ಅದು ಬಿಟ್ಟರೆ ಇನ್ನು ನಮ್ಮ ಪ್ರಮೋದ್ ಜೋಯಿಸ್ ಅವರು ಎರಡು ಸಾಂಗ್ ಬರೆದಿದ್ದಾರೆ. ಗಣೇಶನ್ ಸಾಂಗ್ ಒಂದು, ಸಿನಿಮಾ ಓಪನಿಂಗ್ ಅದು. ಅದು ಬಿಟ್ಟು ಇದು ಪುಣ್ಯಾತ್ ಗಿತ್ತಿ. ಪುಣ್ಯಾತ್ ಗಿತ್ತಿ ಒಂದು ಆಗಿದ್ದೆ ಒಂದು ಮಿರಾಕಲ್. ಹಾಫ್ ಅನ್ ಅವರಲ್ಲಿ ಕಾಂಪೋಸ್ ಮಾಡಿರೋಂಥ ಸಾಂಗ್ ಇದು. ಆ, ಇದೆಲ್ಲ ನೀವು ನೋಡಿದ್ದೀರಾ ಹೇಗೆ ಬಂದಿದೆ ಅಂತ. ಇನ್ನು ಈ ಸಾಂಗ್ನ ನೀವೇ ರೀಚ್ ಮಾಡಿಸ್ಬೇಕು. ಇದು ಬಿಟ್ಟರೆ ಇನ್ನು ಯುವ ಬನ್ನಿ ಮೇಲೆ. ಯುವ ಅಂತ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವ್ರದ್ದು ಒಂದು ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ
ಈಗ ಯಾವ ಸ್ಟೇಜಲ್ಲಿದೆ ನಿಮ್ಮ?
ಒಂದು ನಿಮಿಷ ತಡೆ, ಹಂಗೆ ಇದೆ.
ಸರ್. ಫುಲ್ ಮುಗ್ದೋಗಿದೆ, ಟಾಕಿ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಒಂದು ಸಾಂಗು, ಒಂದು fight, cinema opening song, opening fight ಮಾತ್ರ ಪೆಂಡಿಂಗ್ ಇದೆ.
ಒಂದು ನಿಮಿಷ.
ನಮ್ಮ ಮೋಹನ್ ಮಾಸ್ಟರ್ ಇವ್ರಿಗೆಲ್ಲ ಒಂಚೂರು ಟ್ರೈನ್ ಮಾಡ್ತಾ ಇದ್ದಾರೆ. ಸಿನಿಮಾ ಓಪನಿಂಗ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ.
ಈಗ ನಿಮಗಿದು ಫಸ್ಟ್ ಸಿನಿಮಾ ಆಗುತ್ತೆ ಈಗ ಬಿಡುಗಡೆ ಆದ.
ಹೌದು ಹೌದು.
ನಿಮ್ಮ ಗ್ರಾಫ್ಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ?
ನನ್ನ ಕೆರಿಯರೇ ಈ ಸಿನಿಮಾಲಿದೆ.
ಇಲ್ಲ ಭರತ್, ಈ
ನನ್ನ ಕೆರಿಯರ್ ಯಾವ ಥರ ಮಾಡ್ಕೋತೀನಿ ಅನ್ನೋದು ಈ ಸಿನಿಮಾಯಿಂದ ಡಿಪೆಂಡ್ ಆಗುತ್ತೆ.
ಇಲ್ಲ, ಈ ಹಿಂದಿನ ಸಿನಿಮಾಗಳು ಶುರುವಾಗಿ ಏನನ್ನೋ ತೊಂದರೆಗಳಾಯ್ತಲ್ಲ, ಅದೆಲ್ಲ ಏನಾಯ್ತು ಅದೆಲ್ಲ?
ಸರ್, ಅದು ಬೇಡ ಸರ್, ಇವಾಗ ಒಳ್ಳೆ ದಿನಗಳಿದೆ ನಂದು, ಅದ್ರ ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ಹಳೇದನ್ನೆಲ್ಲ ಪಾಸ್ಟ್ is past.
ಈಗ ಅದು ಅದಲ್ಲ, ಆ ಸಿನಿಮಾ ಅಲ್ಲ ಇದು, ಇದು ಹೊಸದು.
ಅದಲ್ಲ ಅದಲ್ಲ. ಇದು ಬಿಟ್ಟು ನಿಮ್ಮ ನಿಮ್ಗಳ ಮುಂದೆನೆ ರೇಸರ್ ಅಂತ ಶುರು ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಆ ಸಿನಿಮಾ ಆಗಸ್ಟ್ ಇಂದ ನಾನು ಟೇಕ್ ಆಫ್ ಮಾಡ್ತೀನಿ. ಯಾಕಂದ್ರೆ ಈ ಸಿನಿಮಾ ಮುಗಿಸ್ಕೊಂಬೋಣ ಅಂತ ಹೇಳಿ ಇದನ್ನು ಸ್ಟಾರ್ಟ್ ಮಾಡಿ ಜನವರಿಲಿ ಸ್ಟಾರ್ಟ್ ಮಾಡಿದೆ. ಈಗ ಆಲ್ಮೋಸ್ಟ್ ಮುಗ್ದೋಗಿದೆ ಸಿನಿಮಾ. ಮೇ ಬಿ ಆಗಸ್ಟ್ ಸೆಪ್ಟೆಂಬರಲ್ಲಿ ಸಿನಿಮಾ ರಿಲೀಸ್ ಮಾಡ್ಬಿಡ್ತೀನಿ ಸರ್.
ಪುಣ್ಯಾತ್ ಕಿತ್ತಿ ಪುಣ್ಯಾತ್ ಕಿತ್ತಿ ಅಂತ ಹೇಳಿ ಸಾಂಗನ್ನು ಇವಾಗಷ್ಟೇ ನೋಡಿದ್ರಿ. ನಮ್ಮದು ಆಲ್ರೆಡಿ ಈ ಸಿಚುವೇಶನ್ ಬೇರೆ ಸಾಂಗ್ ರೆಡಿ ಆಗೋಗಿತ್ತು. ದಿಢೀರಂತ ನಂದು ಗಣಪತಿ ಸಾಂಗ್ ಎಂದು ಲೈವ್ ನಡೀತಾ ಇದ್ದಾಗ ಮೈಸೂರಲ್ಲಿ ಬಂದರು, ಸರ್ ಒಂದು ಸ್ವಲ್ಪ ಅರ್ಜೆಂಟ್ ಇದೆ ಬಂದ್ಬಿಡ್ತೀನಿ ಅಂದರು. ಸರಿ ಸರ್ ಬನ್ನಿ, ಹೇಗಿದ್ರು ನಿಮ್ಮದೇ ಲೈವ್ ನಡೀತಿದೆಲ್ಲ. ಬಂದವರೇ ಸರ್ ಆ ಎರಡು ಸಾಂಗು ಬೇಡ, ಇಮಿಡಿಯೇಟ್ಲಿ ಚೇಂಜ್ ಮಾಡ್ಬಿಡೋಣ ಸಾಂಗ್ನ. ಏನು ಸಾಂಗ್ ಚೇಂಜ್ ಮಾಡ್ಬೇಕು ಸರ್ ಅಂತ ಹೀಗೇ ಮಾತಾಡ್ತಾ ಇದ್ದಂಗೆ ಹೇಳಿದ್ರು, ಈ ಥರ ಸಿಚುವೇಶನ್ ಚೇಂಜ್ ಮಾಡಿದ್ದೀನಿ, ಸೆಕೆಂಡ್ ಹಾಫಲ್ಲಿ ನನಗೆ ಒಂದು ಸ್ವಲ್ಪ ಬೇರೆ ಥರ ಇರಬೇಕು ಆಯಿತು ಅಂತ ಹೇಳಿ ನಮ್ಮ ಪ್ರಮೋದ್ ಜೋಯಿಸ್ ಸರ್ ಬಂದಿದ್ರ ಜೊತೆಗೆ ಅವ್ರು ಅಲ್ಲೇ ಹೇಗೆ ಅಂತ ಹೇಳಿದ್ರೆ, ಇವ್ರದ್ದು ಅವ್ರದ್ದು ಬಾಂಡಿಂಗು ಈಗ ಚಿತ್ರಕಥೆಯಲ್ಲೂ ಇರ್ಬೋದು ಅಥವಾ ವರ್ಕಲ್ಲೂ ಇರ್ಬೋದು, ಅದು ಹೇಗಿತ್ತೋ ಗೊತ್ತಿಲ್ಲ. ನನ್ನ ಎದುರುಗಡೆ ಬಂದಾಗ ಆನ್ ಸ್ಪಾಟಲ್ಲಿ ಲೈನ್ಸ್ಗಳನ್ನು ಒಂದು ಪೇಪರ್ ಹಿಡ್ದಿಲ್ಲ, ಪೆನ್ ಹಿಡ್ದಿಲ್ಲ ಸರ್, ಹಾಗೇನೆ ಒಂದು ಫ್ಲೋ ಫ್ಲೋ ಅಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಹಾಗೇನೆ ಒಂದು ಸಾಂಗನ್ನು ರೆಡಿ ಮಾಡಿಕೊಟ್ರು. ಸ್ಟುಡಿಯೋದಲ್ಲಿ ಕುತ್ಕೊಂಡು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಸಾಂಗನ್ನ ಲಿರಿಕ್ಸನ್ನು ಹಂಗೆ ಹೇಳಿದ್ರು, ಅಲ್ಲೇನೆ ಕಂಪೋಸ್ ಆಯಿತು. ಮಾರನೇ ದಿನ ಬೆಳಗ್ಗೆನೆ ಲೈವ್ ಆಯಿತು. ಇಮಿಡಿಯೇಟ್ಲಿ ಚೆನ್ನೈಗೆ ಹೋದ್ವಿ, ಹಾಡ್ಸಿದ್ವಿ, ಮಾಸ್ಟರ್ ಮಾಡಿಕೊಂಡು ಇವತ್ತು ರಿಲೀಸು. ವಿತಿನ್ ಒನ್ ವೀಕಲ್ಲಿ ಆಗಿರುವಂಥ ದೊಡ್ಡ ಕೆಲಸ ಸರ್ ಇದು. ಭಾಳ ಖುಷಿ ಆಗುತ್ತೆ, ಯಾಕಂದರೆ ಟೀಮ್ ವರ್ಕ್ ಇದ್ದಾಗ ಒಬ್ರಿಗೊಬ್ರು ಯಾವ ಥರ ಬಾಂಡಿಂಗ್ ಬೆಳೆಯುತ್ತೋ ಆ ಬಾಂಡಿಂಗು ನಮಗೊಂದು ಸಕ್ಸಸ್ ರೂಟಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಭರತ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಭರತ್ ನಾವು ಎಲ್ಲ ಒಂದು ಐದು ವರ್ಷದಿಂದ ತುಂಬ ಕ್ಲೋಸ್ ಆಗಿ ಇವಾಗ ಬರ್ತಾ ಇದ್ವಿ. ಹಾಗೇನೆ ಬಂದರು, ಒಳ್ಳೆ ಒಂದು ಆ, ಕತೆ ಹೇಳಿದ್ರು. ಒಂದು ಎರಡು ಮೂರು ಕತೆ ಆದ್ಮೇಲೆ ಈ ಕಥೆಯಲ್ಲಿ ತುಂಬಾ ಫಿಕ್ಸ್ ಆಗೋದ್ರು. ಇದರಲ್ಲಿ ಏನೋ ಒಂದು ಕಂಟೆಂಟ್ ನಮಗೆ ಎಲ್ಲ ಅದೇ ಕೊಡ್ತಾ ಇದೆ, ಸಿನಿಮಾ ತಾನ್ ತಾನೇ ತಗೊಂತಾ ಇದೆ, ಏನೇನ್ ಬೇಕು ಅಂತ. ಒಳ್ಳೆ ಸಾಂಗ್ ಇದು ಬೇಕು ಅಂದ್ರು. ಗಣಪತಿ ಹಬ್ಬದ ದಿನ ನಮಗೆ ಸಾಂಗ್ ಸ್ಟಾರ್ಟ್ ಆಗಿದ್ದು ಹೋದ ವರ್ಷ, ಅದು ಬೆಸ್ಟ್ ಆಗ್ತಾ ಬಂದು ಗಣಪತಿ ಕೃಪೆಯಿಂದ ಇವತ್ತು ಇವತ್ತು ಈ ಒಂದು ಸಾಂಗ್ ರಿಲೀಸ್ ಆಗೋ ಲೆವೆಲಿಗೆ ಬಂದಿದೆ. ಆ, ನಮ್ಮ ಸಾಂಗಲ್ಲಿ ಒಟ್ಟು ಐದು ಸಾಂಗು ಈ ಸಿನಿಮಾದಲ್ಲಿದೆ. ಒಂದು ಗಣಪತಿ ಸಾಂಗು, ಅಮ್ಮ ಸಾಂಗು ನೀವು ಟೀಸರ್ ನೋಡಿದ್ರಿ, ಹಾಗೆ ಪುಣ್ಯಾತ್ಗಿತ್ತಿ ಅಂತ ಹೇಳಿ ಒಂದು ಸಾಂಗು, ಆಮೇಲೆ ಇನ್ನೊಂದು ವಿ ಬಿ ಕೇರ್ಫುಲ್ ಅಂತ ಹೇಳಿ ಇವರು ನಮ್ಮ ಚೇತನ್ ಸರ್ ಬ ಡೈರೆಕ್ಟರ್ ಚೇತನ್ ಸರ್ ಬರೆದಿದ್ದಾರೆ ಲಿರಿಕ್ಸು. ಆಮೇಲೆ ಅಮ್ಮ ಸಾಂಗನ್ನು ಮನೋಜ್ ಸೋಗನ್ ಅಂತ ಬರ್ದಿದ್ದಾರೆ, ಅನಿಶ್ ಅನಿರುದ್ಧ್ ಶಾಸ್ತ್ರಿ ಅವರು ಹಾಡಿದ್ದಾರೆ. ಹೀಗೆ ಒಳ್ಳೊಳ್ಳೆ ಸಿಂಗರ್ಸ್ಗಳು ಹಾಡಿದ್ದಾರೆ. ಈ ಪುಣ್ಯಾತ್ಗಿತ್ತಿ ಸಾಂಗನ್ನು ವೇಲಮುರುಗನ್ ಸರ್ ಹಾಡಿದ್ರು. ಅವರು ಫಸ್ಟು ನಾವು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಹೇಳಿದ್ರು, ಕನ್ನಡ ನಮಗೆ ಆ ಸ್ಪಷ್ಟತೆ ಬರ್ತಾ ಇಲ್ಲ, ನಾನು ಹೇಗೆ ಟ್ರೈ ಮಾಡಲಿ, ಒಳ್ಳೆ ಸಿಂಗರ್ಸ್ ಹತ್ರ ಹಾಡಿಸಿ ಇನ್ನೂ ಬೆಸ್ಟ್ ಅಂತ. ಬಟ್ ನಮ್ಮ ನಾವು ಯಾಕೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ನಾವು ಶೂಟ್ ಮಾಡಿರುವಂಥ ಪ್ಲೇಸ್ ಹೇಗಿದೆಯೋ ಆ ಪ್ಲೇಸಿಗೆ ತಕ್ಕಂತೆ ಆ ಭಾಷೆ, ಆ ಪ್ರೊನೌನ್ಸಿಯೇಷನ್ ಆ ಥರ ಇದ್ದಾಗ ಇನ್ನು ಹಾಂ ಹಾಂ ತಮಿಳ್ ಕನ್ನಡ ಅಂದರೆ ಆ ಒಂದು ನೀವು ನೋಡಿದ್ರಿ ಇದು ಲಿರಿಕಲಲ್ಲಿ ಆ ಏರಿಯಾ ಹೇಗಿತ್ತೋ ಅದೇ ಥರನೇ ಒಂಚೂರು ಮೂವ್ ಆಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ವೇಲಮುರುಗನ್ ಸರ್ ಹತ್ರ ಹಾಡ್ಸಿದ್ವಿ. ಅವರು ತುಂಬ ಖುಷಿ ಪಟ್ಟು ಕನ್ನಡದಲ್ಲಿ ನಾನು ಈ ಥರ ಒಂದು ಸಾಂಗ್ ಹಾಡ್ತೀನಿ ಅಂತ ಅವ್ರಿಗೂ ಖುಷಿ ಆಯಿತು, ನಮಗೂ ಒಂದು ಆ, ಒಂದು ಒಳ್ಳೆ ಸಿಂಗರ್ ನಮಗೂ ಹಾಡಿದ್ದಾರೆ ಅಂತ ಖುಷಿಯಾಗಿದೆ. ಹಾಗೆ ಇನ್ನು ಉಳಿದ ಹಾಗೆ ಎಲ್ಲ ಕನ್ನಡ ನಮ್ಮ ಕನ್ನಡ ಸಿಂಗರ್ಸ್ಗಳನ್ನೇ ಹಾಡ್ಸಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
ಇನ್ನೊಂದು ಪೋರ್ಷನ್ ಸಾಂಗ್ ಪೋರ್ಷನ್ ಪೂರ್ತಿ ಮುಗೀತಲ್ಲ? ಸಾಂಗ್ ಪೋರ್ಷನ್ ಇನ್ನೊಂದು ಸಾಂಗ್ ಶೂಟಿಂಗ್ ಆಗಬೇಕಾ?
ಹಾಂ, ಇನ್ನೊಂದು ಗಣಪತಿ ಸಾಂಗ್ ಶೂಟ್ ಆಗಬೇಕು ಸರ್.
ಶೂಟಿಂಗ್ ಆಗ್ಬೇಕು. ರೆಡಿ ಇದೆಯಾ? ಅಲ್ಲ, ಮತ್ತೆ ಬಂದು ಚೇಂಜ್ ಮಾಡ್ತಿದ್ದಾರಪ್ಪ.
ಇಲ್ಲ ಸರ್, ಅದನ್ನು ಹೇಳ್ಬಿಟ್ಟಿದ್ದೀನಿ, ಬೇಡ ಸರ್ ಅಂತ.
ಹಾಂ, ಆಮೇಲೆ ಅಗ್ರಿಮೆಂಟ್ ಮಾಡ್ಕೊಂಬಿಡಿ.
ಇಲ್ಲ, ಅದು ನೆಕ್ಸ್ಟ್ ಅದೇ ಕೆಲಸ ಸರ್. ಸರ್.
ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು. ಹಾಗೆಯೇ ಈ ಸಾಂಗು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಿರ್ದೇಶಕರಿಗೆ ಹಾಗೂ ಅವರೇ ನಿರ್ಮಾಪಕರಿಂದ ಅವ್ರಿಗೆ ನಾನು ತುಂಬ thanks ಹೇಳಬೇಕು. ನಾನು ನಂಬಿ ಈ ಅವಕಾಶ ಕೊಟ್ಟರು. ಈ ಅವಕಾಶ ಸಿಗೋಕ್ಕೆ ಕಾರಣ ನಮ್ಮ ಡಿ ಒ ಪಿ ಸ್ವಾಮಿ ಸರು. ಇವರು ನನ್ನನ್ನು ನಂಬಿ ಕರ್ಕೊಂಡೋಗಿ ಅವ್ರ ಹತ್ರ ಬಿಟ್ಟರು. ನೋಡಿ, ಈ ಥರ ರೈಟಿಂಗಲ್ಲಿದ್ದಾರೆ, ಹೆಂಗಿದ್ರು ಸಿನಿಮಾಗೆ ಡೈಲಾಗ್ಸು ಇದಕ್ಕೆಲ್ಲ ನೋಡಿ ಅಂತ. ಸೊ ಆ ಸಂದರ್ಭದಲ್ಲಿ ಹಿಂಗೆ ಡಿಸ್ಕಸ್ ಮಾಡ್ಬೇಕಾದ್ರೆ, ಈ ಸೀಕ್ವೆನ್ಸ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನಾವಿಬ್ಬರು ಸೇರಿ ಡಿಸೈಡ್ ಮಾಡಿದ್ವಿ, ಈ ಥರದ್ದು ಒಂದು ಸಾಂಗ್ ಮಾಡೋಣ, ಮೇ ಬಿ ಬಂದಿಲ್ಲ ಅಂತ ಒಂದು ಇದರಲ್ಲಿ ಮಾಡಿದ್ವಿ. ಸೊ ಹಾಗೆ ಮೈಸೂರಿಗೆ ಕರ್ಕೊಂಡು ಹೋದ್ರು. ಗೊತ್ತಿರಲಿಲ್ಲ ಅವತ್ತೇ ಸಾಂಗ್ ಕಂಪೋಸ್ ಆಗುತ್ತೆ, ಅವತ್ತೇ ರೆಕಾರ್ಡಿಂಗ್ ಲೈವ್ ಎಲ್ಲ ಆಗ್ಬಿಡತ್ತೆ ಅವತ್ತೇ ಅಂತ ಗೊತ್ತಿರಲಿಲ್ಲ. ಸಡನ್ನಾಗೆ ಅವ್ರಿಗೂ ಇಷ್ಟ ಆಯಿತು. ಒಂದು ಎರಡು ಲೈನ್ ಹೇಳ್ತಾ ಹೋದೆ. ಯೂಶಲಾಗಿ ನಮ್ಗೆ ಹೆಂಗಂದ್ರೆ ಕಂಪೋಸ್ ಆಗಿರೋ ಟ್ಯೂನ್ಗೆ ಲಿರಿಕ್ಸ್ ಬರೀತಿದ್ವಿ. ಸೊ ಇದು ಲಿರಿಕ್ ನಾನೊಂದು ಲೈನ್ ಹೇಳ್ತಾ ಇದ್ರೆ ಅವನನ್ನೇ ಕಂಪೋಸ್ ಮಾಡ್ತಾ ಇದ್ರು ತ್ಯಾಗರಾಜ್ ಸರ್. ಇದು ಮೇಜರ್ ಕ್ರೆಡಿಟ್ಸ್ ಆ್ಯಕ್ಚುಲಾಗಿ ತ್ಯಾಗರಾಜ್ ಸರ್ಗೆ ಹೋಗಬೇಕು. ಇಮಿಡಿಯೇಟಾಗಿ ಅಲ್ಲೇ ಕೂತ್ಕೊಂಡು ಕಂಪೋಸ್ ಮಾಡೋದಂದ್ರೆ ಅಷ್ಟು ತಮಾಷೆ ಅಲ್ಲ. ಆಮೇಲೆ ಇನ್ನು ಒಂದೇ ದಿನದಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಡಿಸೈಡ್ ಮಾಡಿ ಲೈವ್ ರೆಕಾರ್ಡಿಂಗ್ ಮಾಡಿಸಿ ನಮ್ಮ ಕೈಗೆ ಕೊಟ್ಟರು ಸಾಂಗ್ನ. ಅವ್ರಿಗೆ ಇದರಲ್ಲಿ ಮೇಜರ್ ಕ್ರೆಡಿಟ್ಸ್ ಹೋಗಬೇಕು. ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಂದು ಸಲ ನಾನು ಭರತ್ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಇವಾಗ ಪುಣ್ಯಾತ್ಗಿತ್ತಿ ಅಂತ ವರ್ಡ್ ಯೂಸ್ ಮಾಡಿದಿರಲ್ಲ, ಅದೇನು ಎಲ್ಲರೂ ನೋಡಿ ಕೇಳಿ ಅಂತ ಪ್ರೊಫೆಷನ್ ಅವ್ರಿಗೆ ಅಂತ ವರ್ಡ್ ಯೂಸ್ ಮಾಡಿದಿರಲ್ಲ.
ಹಾ ಇಲ್ಲ ಇಲ್ಲ, ಅಂದ್ರೆ ನಾರ್ಮಲ್ ಆಗಿ ಹೆಣ್ಮಕ್ಳಿಗೆ ಆ, ತುಂಬಾ ಸಂದರ್ಭಗಳಲ್ಲಿ ಪುಣ್ಯಾತ್ ಗಿತ್ತಿ ಅಂತ ಹೇಳ್ತೀವಲ್ಲ.
ಹಾ, ಒಳ್ಳೆ ಹಾ, ಒಳ್ಳೆ ಒಳ್ಳೆ ಒಳ್ಳೆಯವ್ರಿಗೆ ಪುಣ್ಯಾತ್ಗಿತ್ತಿ ಅಂತ ಹೇಳ್ತಾರೆ.
ಹಾ, ಅಂದ್ರೆ ಅದ ಒಳ್ಳೆಯವರಿಗೇನೆ, ಒಳ್ಳೆ ಕೆಲಸಗಳು ಮಾಡುವಂತ ತುಂಬಾ ಹೆಣ್ಮಕ್ಳಿಗೂ ಪುಣ್ಯಾತ್ ಗಿತ್ತಿ ಅಂತ ಹೇಳ್ತೀವಲ್ಲ, ಹಾಗಾಗಿ ಕ್ಯಾರೆಕ್ಟರ್ ಪ್ರಕಾರ ಅದು ಆಳವಾಗಿ ಇಳಿದಾಗ ಬೇರೆ ಬೇರೆ ಆಯಾಮಗಳು ಬರುತ್ತಲ್ಲಿ.
ಹೌದು.
ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಆ
ನೀವು ಯಾವ ಕ್ಯಾರೆಕ್ಟರ್ ಪುಣ್ಯಾತ್ಗಿತ್ತಿ ಅಂದಿದ್ರಿ?
ಪ್ಲಾನ್ ಮಾಡಿ ನಾವು ಪುಣ್ಯಾತ್ ಗಿತ್ತಿ ತರ.
ಅವಾಗ ಬಂದಿತ್ತಲ್ಲ ಸಾಂಗ್, ಪುಣ್ಯಾತ್ ಗಿತ್ತಿ ಎಷ್ಟು ಬಾಯ್ ಫ್ರೆಂಡ್ ಇದ್ದಾರೆ ಅಂತ, ಅದೇ ಥರ.
ಹಾ, ಅಲ್ಲ, ಅದು ಹೀರೋಯಿನ್ಗೆ ಸ್ಪೆಷಲ್ ಅಪಿಯರೆನ್ಸ್ ಬಂದಿರಲಿಲ್ವಲ್ಲ, ಸೊ ತುಂಬಾ ಕಡಿಮೆ ಸಾಂಗ್ಸ್ ಅಲ್ಲಿ ಬಂದಿದೆ ಪುಣ್ಯಾತ್ ಗಿತ್ತಿ. ಹಾಗಾಗಿ ಇದಕ್ಕೆ ನಿರ್ದೇಶಕರು ಒಪ್ಪಿಗೆ ಸಿಗ್ತಲ್ಲ, ಸೊ ಅದನ್ನೇ ಸಾಂಗ್ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ.
ನಮಸ್ಕಾರ, ನನ್ನ ಹೆಸರು ಯುವರಾಜ್ ಗೌಡ. ಫಸ್ಟ್ ಇವತ್ತು Khela second movie release, second movie sorry second song release, ಓಕೆನಾ?
ಹಾಂ, Mysuru ಹುಡುಗ.
ಪುಣ್ಯಾತ್ಗಿತ್ತಿ ಒಂಥರ ಟೈಟಲ್ಲೇ ಒಂಥರ ಯೂನಿಕ್ ಆಗಿದೆಯಲ್ಲ, ಅದರಲ್ಲಿ ಕೆಲಸ ಮಾಡಿದವರು ಅಷ್ಟೇ ತುಂಬ ಯೂನಿಕ್ ಆಗಿದ್ದಾರೆ. ನಮ್ಮ ತ್ಯಾಗರಾಜ್ ಸರ್ ಆಗಲಿ ಮತ್ತು ಮೋಹನ್ ಮಾಸ್ಟರ್, ಓಕೆನಾ, ಒಳ್ಳೆ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆಲ್ಲ ಮೇನ್ ಕಾರಣ ಅಂದರೆ ಈ ಥರ ಸಾಂಗ್ ಔಟ್ಪುಟ್ ಬರಬೇಕಂದ್ರೆ ಇದಕ್ಕೆಲ್ಲ ಬ್ಯಾಕ್ ಸಪೋರ್ಟ್ ಬೇಕಲ್ಲ. ನಮ್ಮ ಭರತ್ ಸರ್, ಓಕೆನಾ, ಆ ಹೊಸೊಬ್ರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಇವಾಗ ನಾನು ಎಲ್ಲೋ ಒಂದು ಮೂಲೆ ಇದೆ ಅಂತ ತಿಳ್ಕೊಳ್ಳಿ, ನನ್ನ ಐಡೆಂಟಿಫೈ ಮಾಡಿ ಟ್ಯಾಲೆಂಟ್ ಇದೆ ಅಂತ ಹೇಳಿ ಒಂದು ಚಾನ್ಸ್ ಕೊಟ್ಟಲ್ಲ. So thank you sir, thank you so much. ಮತ್ತು ಡಿ ಒ ಪಿ ಸರ್ ಅವರೇ ನನಗೆ ಮುಖ್ಯ ಕಾರಣ, ಯಾಕಂದರೆ ಈ ಪಾತ್ರ ಸಿಗೋಕ್ಕೆ ಅವರೇ ನನ್ನ ರೆಕಮೆಂಡ್ ಮಾಡಿದ್ದು. So thank you sir, thank you so much sir.
ನಿಮ್ಮ ಈ ನಿಮಗೆಲ್ಲ thank ಯುಗಳೆಲ್ಲ ಬರೀ ಸ್ಟೇಜ್ ಮೇಲೆ ಹೇಳ್ತೀರಾ, ಬೇರೆ ಟೈಮ್ ಹೇಳ್ಕೊಳಕ್ಕಾಗಲ್ವಾ? ಸಿನಿಮಾ ಬಗ್ಗೆ ಕಡೆ ಮಾತಾಡಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಸಿನಿಮಾದ ಬಗ್ಗೆ ಹೇಳಿ, ನಿಮ್ಗೆ ಹೆಂಗೆ chance ಸಿಕ್ತು, ನೀವು ಮೊದಲೇ ಏನು ಮಾಡ್ತಾಯಿರಿ ಅದೆಲ್ಲ ಹೇಳಿ.
Sir ನನ್ನಲ್ಲಿ ಈ ಹೌದು ಸರ್, ನಾನು ರಂಗಭೂಮಿ ಕಲಾವಿದ ಸರ್. ನಾನು ಇವಾಗ ನನ್ನ ಎರಡನೇ ಮೂವಿ ಇದು. ಫಸ್ಟ್ ಮೂವಿ ಶಿಖಂಡಿ ಅಂತ ಮೂವಿಲಿ ನಾಯಕ ನಟನಾಗಿ ಮಾಡ್ತಿದ್ದೀನಿ. ಇದು ನನ್ನ ಎರಡನೇ ಮೂವಿ ಕೇಲ.
ಹ್ಞೂ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಹೇಗಿತ್ತು ಎಕ್ಸ್ಪೀರಿಯೆನ್ಸು?
ನನ್ನ ಪಾತ್ರ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸರ್ ನಂದ್ರಲ್ಲಿ ನನ್ನ ಪಾತ್ರದ ಮೇಲೆ ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಸೊ ಹೇಳೋಕ್ಕಾಗಲ್ಲ ಸರ್, ಅದ್ರ ಬಗ್ಗೆ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಬೇಡ.